ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ತುಂಬ ಜನಕ್ಕೆ ಕರಿಬೇವಿನ ಸೊಪ್ಪಿಂದು ಗಿಡನ ಬೆಳೆಸೋಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಕರಿಬೇವಿನ ಗಿಡ ಹಾಕಿದರೆ, ಪಾಟಲ್ಲಿ ಹಾಕಿದ್ರೂ ಬೆಳೆಯಲ್ಲ, ಹೇಗೆ ಬೆಳೆಸೋದು ಅಂತೇಳಿ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಆದರೆ ಕರಿಬೇವಿನ ಗಿಡನ ಹೇಗೆ ಬೆಳೆಸ್ಬೇಕು, ಅದನ್ನು ಬೆಳೆಸುವ ಪದ್ಧತಿ ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ನೋಡಿ, ಇದು 6 ಮಂತ್ ಗಿಡ ನಾವು ಹಾಕಿರೋದು. ನೋಡಿ, 6 ಮಂತ್ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, 6 ಮಂತ್ ಆಗಿದೆ, ಎಷ್ಟು ಸೂಪರಾಗಿ ಬಂದಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ನಿಮಗೆ ಬಡ್ಡೆಯಿಂದನೂ ತೋರಿಸ್ತೀನಿ ನಾನು. ನೋಡಿ, ಎಷ್ಟು ನೀಟಾಗಿ ಒಂದೇ ಒಂದು ಕಡ್ಡಿ ಎಷ್ಟು ನೀಟಾಗಿ ಬಂದಿದೆ ಅನ್ನೋದನ್ನು ನೋಡಿ, ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಅನ್ನೋದನ್ನು ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು 6 ಮಂತ್ ಆಯಿತು ನಾವು ಹಾಕಿ. 6 ಮಂತಿಗೆ ಇಷ್ಟು ಚೆನ್ನಾಗಿ ಬೆಳೆದಿದೆ. ನಾವು ಇದರಿಂದನೇ ತೊಗೊಳೋದು. ಆದರೆ ನಿಮಗೆ ಇದನ್ನು ಹೇಗೆ ಬೆಳೆಸೋದು ಅಂದರೆ, ಕರಿಬೇವಿ ಗಿಡನ ಹೇಗೆ ಬೆಳೆಸೋದು, ಅದು ಬೆಳೆಸುವ ಪದ್ಧತಿ ಏನು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ ಇವಾಗ. ನೋಡಿ, ಈ ಕರಿಬೇವಿನ ಗಿಡ ಏನಿದೆ, ನಾವು ಇದನ್ನು ನರ್ಸರಿಲಿ ಸಸಿನ ತಂದು ನಡ್ತೀವಲ್ವ, ನಟ್ಟಾಗ ನಾವು ಅದಕ್ಕೆ ಗೊಬ್ಬರ ಅಂತ ಸ್ಪೆಸಿಫಿಕ್ಕಾಗಿ ಇಂಥ ಗೊಬ್ಬರನೇ ಅಂತ ಏನಿಲ್ಲ ಅದಕ್ಕೆ, ಆಯಿತಾ. ನೀವು ಕರಿಬೇವಿನ ಗಿಡ ತುಂಬ ಚೆನ್ನಾಗಿ ಬೆಳಿಬೇಕು ಅಂತಿದ್ದರೆ ಫಸ್ಟು ನೀವೇನು ಮಾಡಬೇಕು ಅಂದರೆ, ಒಂದು 6 ಮಂತ್ ಕಾಲ ನೀವಿದು ಕರಿಬೇವಿನ ಗಿಡ ತುಂಬ ಚೆನ್ನಾಗಿ ಬೆಳಿಬೇಕು ಅಂತ ಇದ್ದರೆ, ನೀವೇನು ಒಂದು ಸಸಿನ ನರ್ಸರಿಯಿಂದ ತಂದು ಹಾಕ್ತೀರಾ, ಹಾಕಿ ಒಂದು 6 ಮಂತು ಆಯಿತಾ, ಇದರಿಂದ ಒಂದು ಎಲೆ ಕೂಡ ತೆಗಿಬಾರ್ದು. ಅಂದರೆ ನೀವು ಓಕೆ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತೇಳಿ ಇದರಿಂದ ನೀವು ಕರಿಬೇವಿನ ಎಲೆನ ಕೀಳೋದು ಮಾಡೋದು ಏನೂ ಮಾಡೋಕ್ಕೆ ಹೋಗ್ಬಾರ್ದು. ಅದಲ್ಲದೆ ಹುಳಿ ಮಜ್ಜಿಗೆ ನಿಮ್ಮೆಲ್ಲರಿಗೂ ಗೊತ್ತು, ಬಟ್ರ್ ಮಿಲ್ಕು. ನಿಮ್ಮ ಮನೆಯಲ್ಲಿ ಏನಾದರೂ ಮಿಕ್ಕಿರುವಂತಹ ಮಜ್ಜಿಗೆ ಇರುತ್ತಲ್ವ, ಆ ಮಜ್ಜಿಗೆನ ನೀವು ಪ್ರತಿದಿನ ಈ ಕರಿಬೇವಿನ ಗಿಡಕ್ಕೆ ಹಾಕ್ತಾ ಬನ್ನಿ. ನೀವು ನೋಡಿ, 6 ಮಂತಿಗೆ ನಿಮ್ಮ ಕರಿಬೇವಿನ ಗಿಡ ಹೇಗಾಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ, ನಿಮಗೆ ರಿಸಲ್ಟ್ ಸಿಗುತ್ತೆ. ನೀವು ನೋಡ್ತಿರ್ಬೋದು, ಇದಕ್ಕೆ ನಾವು ಯಾವುದೇ ಥರದ್ದು ಗೊಬ್ಬರ ಹಾಕಿಲ್ಲ. ಈ ಕರಿಬೇವಿನ ಸಸಿ ಏನಿದೆ, ಇದಕ್ಕೆ ನಾವು ಪ್ರತಿದಿನ ನಮ್ಮ ಮನೇಲಿ ಉಳಿಯೋ ಅಂಥ ಬಟ್ರ್ ಮಿಲ್ಕ್ ಅಂದರೆ ಮಜ್ಜಿಗೆನ ನಾವು ಇದಕ್ಕೆ ಸ್ವಲ್ಪ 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 ಹಾಕ್ತಾಯಿದ್ದು ನೋಡಿ, 6 ಮಂತಿಗೆ ಇಷ್ಟು ಚೆನ್ನಾಗಿ ಬೆಳೆದಿದೆ. ಅದಲ್ಲದೆ ನೀವು ಕರಿಬೇವಿನ ಸಸಿನ ಹಾಕಿ ಆಯಿತಾ, ಸ್ವಲ್ಪ ದಿನ ಅಂದರೆ ಒಂದು 6 ತಿಂಗಳ ಕಾಲ ಇದರಿಂದ ಒಂದು ಎಲೆ ಕೂಡ ತೆಗಿಬಾರ್ದು. ಓಕೆ, ನೀವು ಮನೆ ಹತ್ರನೇ ಇದೆ, ಪಾಟಲ್ಲಿದೆ ಅಂತ ಹೇಳ್ಬಿಟ್ಟು ಅಲ್ಲೇ ಈಸಿಯಾಗಿ ಸಿಗುತ್ತೆ ಅಂತ ನೀವೇನಾದರೂ ಆಯಿತಾ 6 ಮಂತಿಗಿಂತ ಮುಂಚೆ ಅದರಿಂದ ನೀವು ಎಲೆಗಳನ್ನ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅದು ಬೆಳೆಯಲ್ಲ. ಯಾವಾಗಲೂ ಅಷ್ಟೇ ಕರಿಬೇವಿನ ಗಿಡಕ್ಕೆ ಒಂದು ಆಯಿತಾ, ಒಂದು ರೆಕ್ಕೆನ ತೆಗೆದ್ರೆ ಕರಿಬೇವಿನ ಗಿಡದಿಂದ ಅದಕ್ಕೆ 1 ವರ್ಷ ಲೇಟ್ ಆಗುತ್ತಂತೆ ಬೆಳೆಯೋದು. ಯಾಕೆ ಅಂತಂದರೆ ಇದು ನನಗಿರುವ ಮಾಹಿತಿ. ಕರಿಬೇವಿನ ಗಿಡದಿಂದ ಆಯಿತಾ ಒಂದು ರೆಕ್ಕೆನ ನಾವು ಮುರಿದ್ರೆ 1 ವರ್ಷ ತಗೊಳತ್ತಂತೆ ಬೆಳೆಯೋಕ್ಕೆ, ಅಂದರೆ ಲೇಟ್ ಆಗುತ್ತಂತೆ. ಅದಕ್ಕೆ ಒಂದು 6 ಮಂತ್ ಕಾಲ ಅದರಿಂದ ಯಾವುದೇ ಒಂದು ರೆಕ್ಕೆನ ನಾವು ಮುರಿಯೋಕ್ಕೆ ಹೋಗ್ಬಾರ್ದು.
ಮುರಿದ್ರೆ ತುಂಬ ಲೇಟ್ ಆಗುತ್ತೆ ಬೆಳೆಯೋದು, ಬೆಳೆಯಲ್ಲ, ಅಲ್ಲೇ ಕುಂಠಿತ ಆಗುತ್ತೆ. ನೀವು ಏನು ರೆಕ್ಕೆ ಮುರಿದೆ ಎಲೆ ತೆಗಿದೆ ಆಯಿತಾ, ಪ್ರತಿದಿನ ಅಂದರೆ ಒಂದು 3 ದಿನಕ್ಕೆ 4 ದಿನಕ್ಕೆ ಆದರೂ ಪರವಾಗಿಲ್ಲ, ಮಜ್ಜಿಗೆ, ಹುಳಿ ಮಜ್ಜಿಗೆನ ಈ ಕರಿಬೇವಿನ ಗಿಡಕ್ಕೆ ನೀವು ಹಾಕ್ತಾ ಬಂದ್ರಿ ಅಂದರೆ ಸ್ನೇಹಿತರೆ ಸೂಪರಾಗಿ ಬೆಳೆಯುತ್ತೆ ಕರಿಬೇವಿನ ಗಿಡ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದನ್ನು ಆಯಿತಾ. ಬರೀ 6 ಮಂತಿಗೆ ಇಷ್ಟು ದೊಡ್ಡದು ಬೆಳೆದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದು ಆಯಿತಾ. ನಾನು ಹೇಳ್ತಿರೋದು ಅಷ್ಟೇ, ನೀವು ಎಲೆ ಮತ್ತು ಟೊಂಗೆನ ಮುರಿಬಾರ್ದು. ಯಾವ ರೀತಿ ಮುರಿಬಾರ್ದು ಅಂತ ನಿಮ್ಗೆ ಹೇಳ್ತೀನಿ ನೋಡ್ರಿ. ಏನು ಮಾಡ್ತಾರೆ ಅಂದರೆ ತುಂಬ ಜನ ಓಕೆ ಇಲ್ಲಿ ಮನೆ ಹತ್ರನೇ ಏನು ಮಾಡ್ತಾರೆ ಅಂದರೆ ಓಕೆ ಇದು ಮನೆ ಹತ್ರ ಇದೆಯಲ್ವಾ ಅಂತ ಹೇಳ್ಬಿಟ್ಟು ಈ ಥರ ಇಲ್ಲಿ ನೋಡಿ ಈ ಇದನ್ನು ಇಲ್ಲಿಗೆ ಮುರಿತಾರೆ. ಇಲ್ಲಿಗೆ ಈ ಥರ ಒಂದೊಂದೇ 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 ಒಂದೊಂದನ್ನು ಈ ಥರ ಮುರ್ಕೊಳ್ತಾರೆ. ಆ ಥರ ಯಾವುದೇ ಕಾರಣಕ್ಕೂ ಮುರಿಬಾರ್ದು. ಏಕೆಂದರೆ ಕರಿಬೇವಿಗೆ ತುಂಬಾ ಡ್ಯಾಮೇಜ್ ಆದಂಗೆ. ಏಕೆಂದರೆ ಅದು ಬೆಳೆಯುವ ಟೈಮಲ್ಲಿ ಅಂದರೆ ಒಂದು 6 ಮಂತ್ ಕಾಲ ಅದರಿಂದ ಯಾವುದೇ ಕಾರಣಕ್ಕೂ ನೀವು ರೊಂಗೆನ ಮುರ್ಕೊಳಕ್ಕೆ ಹೋಗಬೇಡಿ, ಎಲೆನೂ ಕೂಡ ತೆಗಿಯೋಕೆ ಹೋಗಬೇಡಿ. ಒಂದು 6 ಮಂತು ನೀವು ಹೀಗೆ ಬಿಟ್ಟರೆ ನೋಡಿ ತುಂಬ ಚೆನ್ನಾಗಿ ಕರಿಬೇವು ಬೆಳೆಯುತ್ತೆ. ನೋಡಿ ನಾವಿಲ್ಲಿ ನಮ್ಮ ಮನೆಯಲ್ಲಿ ನೀರು ಬರುವಂಥ ಜಾಗದಲ್ಲಿ ಅಂದರೆ ನಾವು ಯಾವಾಗ ನೀರು ಬಿಡ್ತೀವಲ್ಲ ಆ ಜಾಗದಲ್ಲೇ ಇದನ್ನು ಬೆಳೆಯೋದು ಆಯಿತಾ. ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಈ ಒಂದು ಪದ್ಧತಿನ ನೀವು ಆಯಿತಾ ಉಪಯೋಗಿಸಿ ನೋಡಿ, ನಿಮ್ಮ ಮನೇಲಿ ಕರಿಬೇವಿನ ಗಿಡ ಸೂಪರಾಗಿ ಬರುತ್ತೆ. ನೀವು ಬೇಕಾದರೆ ಮನೆಯಲ್ಲಿ ಪಾಟಲ್ಲಿ ಹಾಕ್ಕೋಬೋದು. ಪಾಟಲ್ಲಿ ಹಾಕಿದ್ರೂ ಅಷ್ಟೇ ಆಯಿತಾ. ಒಂದು ಪಾಟಲ್ಲಿ ಒಂದು ನರ್ಸರಿಯಿಂದ ಕರಿಬೇವಿನ ಸಸಿ ತಂದು ಹಾಕ್ಬಿಟ್ಟು ಅದಕ್ಕೆ ಒಂದು 2 ದಿನಕ್ಕೆ 3 ದಿನಕ್ಕೆ ಒಂದೊಂದ್ಸರಿ ಹುಳಿ ಮಜ್ಜಿಗೆನ ಹಾಕ್ತಾ ಬಂದರೆ ಸೂಪರಾಗಿ ಬೆಳೆಯುತ್ತೆ ಆಯಿತಾ. ಕರಿಬೇವಿನ ಗಿಡ ಸೂಪರ್ ಡೂಪರಾಗಿ ಬೆಳೆಯುತ್ತೆ. ಅದಲ್ಲದೆ ಮೇನ್ ಏನಂದರೆ ಕರಿಬೇವಿನ ಗಿಡ ಒಂದು 6 ಮಂತು ಆಯಿತಾ ಅದು ಬೆಳೆಯೋ ತನಕ ಅದರಿಂದ ಯಾವುದೇ ಕಾರಣಕ್ಕೂ ನೀವು ಟೊಂಗೆನ ಮುರಿಬಾರ್ದು. ಟೊಂಗೆನ ಮುರಿದ್ರಿ ಅಂದರೆ ಕರಿಬೇವಿನ ಸೊಪ್ಪು ಅಂದರೆ ಕರಿಬೇವಿನ ಗಿಡ ಬೆಳೆಯಲ್ಲ, ಅದು ಅಲ್ಲೇ ಕುಂಠಿತ ಅಂದರೆ ಬೆಳವಣಿಗೆ ಆಗಲ್ಲ. ನೀವು ಕರೆಕ್ಟಾಗಿ ಬೆಳವಣಿಗೆ ಆಗಬೇಕು ಅಂದರೆ 6 ಮಂತು ಕರಿಬೇವಿನ ಗಿಡಕ್ಕೆ ನೀವು ಕೈಯೇ ಹಾಕ್ಬೇಡಿ, ಆವಾಗ ಸೂಪರಾಗಿ ಬೆಳೆಯುತ್ತೆ. ಕರಿಬೇವಿನ ಗಿಡ ಬೆಳೆಸುವ ವಿಧಾನ ಇದು. ಈ ಥರ ನೀವು ಬೆಳೆಸ್ಬೋದು ಸೂಪರಾಗಿ. ಓಕೆ ಸ್ನೇಹಿತರೆ, ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.